ಇಯಾನ್ ಶಿಹ್ಯೂನ್ ಒಬ್ಬ ಆದರ್ಶ ವಿದ್ಯಾರ್ಥಿಯಾಗಿದ್ದು, ಅವರು ತಮ್ಮ ಶಾಲೆಯಲ್ಲಿ ಉನ್ನತ ಜಾಗದಲ್ಲಿದ್ದಾರೆ. ದೈಹಿಕವಾಗಿ ಅವನು ದುರ್ಬಲ ಹುಡುಗನಂತೆ ಕಾಣುತ್ತಾನೆ. ಆದರೆ ತನ್ನ ಬುದ್ಧಿವಂತಿಕೆ, ಉಪಕರಣಗಳು ಮತ್ತು ಮನೋವಿಜ್ಞಾನ ನಾಲೆಜ್ ಅನ್ನು ಬಳಸಿಕೊಂಡು ಅವನು ತನ್ನ ಶಾಲೆಯ ಒಳಗೆ ಮತ್ತು ಹೊರಗೆ ನಡೆಯುವ ಹಿಂಸೆಯ ವಿರುದ್ಧ ಹೋರಾಟ ಮಾಡುವುದೇ ಭಯಾನಕ ಕತೆ. ಈ ಚಿತ್ರದಲ್ಲಿ ಜಿಹೂನ್ ಪಾರ್ಕ್, ಚೋಯ್ ಫ್ಯುನ್ ವೂ, ಕ್ಯುಂಗ್ ಹಾಂಗ್ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು ಸಾಹಸಮಯ ಚಿತ್ರವಾಗಿದ್ದು, ಈ ಚಿತ್ರದ IMDb rating 8.5 ಮತ್ತು ರಾಟನ್ ಟೊಮೊಟೊದಲ್ಲಿ 100% ಸ್ಕೋರ್ ಮಾಡಿದೆ. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಮಗೆ ಹುಡುಗನನ್ನು ತೋರಿಸಲಾಗುತ್ತದೆ. ಅವರ ಹೆಸರು ಯೆಯೋನ್. ಅವನು ಸಮರ್ಥ ವಿದ್ಯಾರ್ಥಿ ಮತ್ತು ಅವರು ತಮ್ಮ ಅಧ್ಯಯನದಲ್ಲಿ ಬಹಳಷ್ಟು ಆಸಕ್ತಿ ವಹಿಸುತ್ತಿದ್ದರು. ಅವನ ತರಗತಿಯಲ್ಲಿ ಒಬ್ಬ ಪುಂಡ ಹುಡುಗನೂ ಇದ್ದನು. ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದ. ಈಗ ತರಗತಿಯಲ್ಲಿ ಶಿಕ್ಷಕನು ಎಲ್ಲರ ಮುಂದೆ ಯೆಯೋನ್ಗೆ ಪ್ರಶಸ್ತಿ ನೀಡ್ತಾನೆ, ಏಕೆಂದರೆ ಅವನು ತನ್ನ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದನು. ಆ ಬುಲ್ಲಿ ಹುಡುಗ ಎಲ್ಲವನ್ನೂ ನೋಡುತ್ತಿದ್ದ ಮತ್ತು ತುಂಬಾ ಜಲಸ್ ಆದ. ಅವನು ಕೋಪದಿಂದ ಯೆಯೋನ್ನತ್ತ ತನ್ನ ಪಾದರಕ್ಷೆಯನ್ನು ಎಸೆಯುತ್ತಾನೆ. ಆದರೆ ಅವನು ಮಾತ್ರ ಅವನ ಮೇಲೆ ಕೋಪಗೊಳ್ಳುತ್ತಾನೆ ಮತ್ತು ಇದನ್ನು ಮತ್ತೆ ಮಾಡಬೇಡಿ ಅಂತ ಅವನಿಗೆ ಹೇಳ್ತಾನೆ. ಯೆಯೋನ್ನ ಮಾತುಗಳನ್ನು ಕೇಳುತ್ತಾ ಅವನು ಅವನಿಗೆ ಬೆದರಿಕೆ ಹಾಕುತ್ತಿದ್ದಾನೆ ಅಂತ ಅವನು ಭಾವಿಸ್ತಾನೆ. ಯೆಯಾನ್ ಯಾವಾಗಲೂ ಅಧ್ಯಯನ ಮಾಡ್ತಾನೆ, ಆದ್ದರಿಂದ ಅವನು ಯಾರೊಂದಿಗೂ ಮಾತನಾಡುವುದಿಲ್ಲ ಮತ್ತು ತರಗತಿಯಲ್ಲಿ ಯಾರೂ ಅವನ ಫ್ರೆಂಡ್ ಆಗಿರಲಿಲ್ಲ. ನಮಗೆ ತರಗತಿಯಲ್ಲಿ ಇನ್ನೊಬ್ಬ ಹುಡುಗನನ್ನು ತೋರಿಸಲಾಗಿದೆ. ಇವರ ಹೆಸರು ಫ್ಯುನ್ವೂ. ಆಗ ಕೆಲವು ಸೀನಿಯರು ತರಗತಿಗೆ ಬಂದರು. ಫ್ಯುನ್ವೂಕ್ ಅನ್ನು ಸೋಲಿಸಲು ಬಂದಿದ್ದ. ಅವರಿಗೆ ಅವನೊಂದಿಗೆ ದ್ವೇಷವಿತ್ತು. ತರಗತಿಯಲ್ಲಿ ಮಲಗಿದ್ದ ಫ್ಯುನ್ವೂಕ್ ಆಕಳಿಸುವಾಗ ಎದ್ದು ತನ್ನ ಹೆಸರನ್ನು ಹೇಳಿದ. ಅದನ್ನು ನೋಡಿ ಸೀನಿಯರು ಆ ಹುಡುಗನ ಮೇಲೆ ಹಲ್ಲೆ ಮಾಡ್ತಾರೆ. ಮೊದಲು ಫ್ಯುನ್ವೂಕ್ ಅವರಿಂದ ತಪ್ಪಿಸಿಕೊಳ್ತಾನೆ. ಆದರೆ ನಂತರ ಅವನು ತನ್ನ ಹೋರಾಟದ ಸ್ಕಿಲ್ ಅನ್ನು ತೋರಿಸುತ್ತಾನೆ. ಆ ಸೀನಿಯರು ಹೆದರಿ ಓಡಿ ಹೋಗುವಷ್ಟು ಹೊಡೆಯುತ್ತಾನೆ. ಆ ಬುಲ್ಲಿ ಹುಡುಗನ ಹೆಸರು ಬಿನ್. ಅವನು ಖಂಡಿತವಾಗಿಯೂ ಏನಿಗೆ ಪಾಠ ಕಲಿಸ್ತಾನೆ ಅಂತ ಭಾವಿಸಿದ್ದ. ಅವನು ತನ್ನ ಪುಸ್ತಕಗಳನ್ನು ಮರೆ ಮಾಡ್ತಾನೆ. ಅಲ್ಲಿಂದ ತನ್ನ ಪುಸ್ತಕಗಳನ್ನು ಹುಡುಕುತ್ತಿದ್ದ ಏಯಾನ್ ಅವನ ಪುಸ್ತಕಗಳ ಬಗ್ಗೆ ಬಿನ್ ಮತ್ತು ಅವನ ಗ್ಯಾಂಗ್ ಹುಡುಗರನ್ನು ಕೇಳ್ತಾನೆ. ಅವರು ಹೇಳುವ ಮೇರೆಗೆ ನಮಗೆ ಗೊತ್ತಿಲ್ಲ, ನಾವು ನಿಮ್ಮ ಪುಸ್ತಕಗಳನ್ನು ಮರೆ ಮಾಡಲಿಲ್ಲ. ಆದರೆ ಅವನು ಅರ್ಥ ಮಾಡಿಕೊಂಡನು. ಅವನು ಅವರ ಬಳಿಗೆ ಹೋಗ್ತಾನೆ ಮತ್ತು ಅವರ ಪುಸ್ತಕಗಳನ್ನು ಕೇಳ್ತಾನೆ. ಆದರೆ ಅವರು ಅವನಿಗೆ ನೀಡಲು ನಿರಾಕರಿಸ್ತಾರೆ ಮತ್ತು ಇದಕ್ಕೆ ವಿರುದ್ಧವಾಗಿ ಅವರು ಅವನನ್ನು ಹೊಡೆಯಲು ಸ್ಟಾರ್ಟ್ ಮಾಡಿದರು. ಸದ್ದಿಲ್ಲದೆ ಅವರಿಂದ ಹೊಡೆಯಲ್ಪಡುತ್ತಿದ್ದ ಏಯಾನ್ ಅವನು ಬಿನ್ ಮತ್ತು ಅವನ ಗ್ಯಾಂಗ್ ಹುಡುಗರಿಗೆ ಏನನ್ನೂ ಹೇಳುವುದಿಲ್ಲ. ಏಯಾನ್ ತುಂಬಾ ಅವಮಾನಿತನಾಗಿದ್ದರೂ ಅವನು ಇನ್ನೂ ಶಾಂತವಾಗಿದ್ದನು. ಆದರೆ ಈಗ ಬಿನ್ಗೆ ಇದು ಇಷ್ಟವಿಲ್ಲ. ಅವನು ನಿಜವಾಗಿಯೂ ಏಯೋನ್ಗೆ ಪಾಠ ಕಲಿಸಲು ಬಯಸಿದರೆ ನಂತರ ಅವನು ಅವನನ್ನು ರ್ಯಾಂಕ್ಸ್ಗಳಲ್ಲಿ ಸೋಲಿಸಬೇಕಾಗುತ್ತದೆ. ಅವನು ಈಗ ಏನಾದರೂ ಮಾಡಲು ಹೊರಟಿದ್ದನು. ಇದರಿಂದಾಗಿ ಅವನು ತನ್ನ ಎಕ್ಸಾಮ್ನಲ್ಲಿ ಕಡಿಮೆ ರ್ಯಾಂಕ್ಸ್ಗಳನ್ನು ಪಡೆಯುತ್ತಾನೆ. ಈಗ ಬಿನ್ ತನ್ನ ಫ್ರೆಂಡ್ರೊಂದಿಗೆ ಬಾರ್ಗೆ ಹೋಗ್ತಾನೆ. ಅವನು ಅಲ್ಲಿಂದ ಡ್ರಗ್ ತೆಗೆದುಕೊಳ್ತಾನೆ ಮತ್ತು ಅವರು ಏಯಾನ್ ಮೇಲೆ ಈ ಡ್ರಗ್ ಬಳಸಲು ಹೊರಟಿದ್ದರು. ಮರುದಿನ ಒಬ್ಬ ಹೊಸ ಹುಡುಗ ಶಾಲೆಗೆ ಬರ್ತಾನೆ. ಅವನು ಬಹಳ ಶ್ರೀಮಂತನಾಗಿದ್ದ.
ಅವನು ಈ ಶಾಲೆಗೆ ಬಂದ ಕಾರಣ ಅವನ ಕೊನೆಯ ಶಾಲೆಯಲ್ಲಿ ಕೆಲವು ಹುಡುಗರು ಅವನಿಗೆ ತೊಂದರೆ ಕೊಡುತ್ತಿದ್ದರು. ಈಗ ಬಿನ್ ಇದರ ಬಗ್ಗೆ ತಿಳಿದುಕೊಂಡಾಗ ಅವನು ಆ ಹುಡುಗನ ಬಳಿಗೆ ಹೋಗ್ತಾನೆ. ಏಕೆಂದರೆ ಆ ಶ್ರೀಮಂತ ಹುಡುಗ ಹೇಡಿ ಅಂತ ಅವನಿಗೆ ತಿಳಿಯಿತು. ಈ ಶ್ರೀಮಂತ ಹುಡುಗ ತನ್ನ ಮಾತನ್ನು ಖಂಡಿತ ಕೇಳ್ತಾನೆ ಅಂತ ಅವನಿಗೆ ತಿಳಿದಿತ್ತು. ಏಕೆಂದರೆ ಆತ ಭಯದಿಂದ ಈ ಶಾಲೆಗೆ ಈಗಾಗಲೇ ಶಿಫ್ಟ್ ಆಗಿದ್ದಾನೆ. ಈಗ ಕ್ಲಾಸಿನಲ್ಲಿ ಪೇಪರ್ ಶುರುವಾಗ್ತಿತ್ತು. ಬಿನ್ ಶ್ರೀಮಂತ ಹುಡುಗನಿಗೆ ಅದೇ ಡ್ರಗ್ ನೀಡುತ್ತಾನೆ. ಅವನು ಬಾರ್ನಿಂದ ತಂದಿದ್ದ ಅದೇ ಡ್ರಗ್. ಪೇಪರ್ ಪ್ರಾರಂಭವಾದ ತಕ್ಷಣ ಅವನು ಅವನಿಗೆ ಹೇಳ್ತಾನೆ, ನೀವು ಈ ಔಷಧವನ್ನು ಏಯಾನ್ನ ಕುತ್ತಿಗೆಗೆ ಹಾಕಬೇಕು. ಈ ಕಾರಣದಿಂದಾಗಿ ಅವನು ಭ್ರಮೆಗೊಳ್ಳುತ್ತಾನೆ ಮತ್ತು ಪ್ರಜ್ಞಾಹೀನನಾಗಲು ಸ್ಟಾರ್ಟ್ ಮಾಡ್ತಾನೆ. ಪೇಪರ್ ಶುರುವಾದಾಗ ಆ ಶ್ರೀಮಂತ ಹುಡುಗ ಯಾರು ಬಿನ್ಗೆ ಹೆದರುತ್ತಿದ್ದರು ಆ ಔಷಧವನ್ನು ಏಯೋನ್ನ ಕುತ್ತಿಗೆಗೆ ಹಾಕ್ತಾನೆ. ನೀವು ಏನು ಮಾಡುತ್ತಿದ್ದೀರಿ ಅಂತ ಏಯಾನ್ ಕೇಳಿದಾಗ ಆ ಶ್ರೀಮಂತ ಹುಡುಗ ಉತ್ತರಿಸ್ತಾನೆ, ನಿನ್ನ ಕುತ್ತಿಗೆಯ ಮೇಲೆ ಒಂದು ನೊಣ ಕುಳಿತಿತ್ತು, ನಾನು ಅದನ್ನು ಹಾರಿಸುತ್ತಿದ್ದೆ. ಈಗ ಪೇಪರ್ ಶುರುವಾಗಿತ್ತು. ಏಯೋನ್ಗೆ ತಲೆ ತಿರುಗುವ ಅನುಭವವಾಗುತ್ತದೆ. ಅವನ ತಲೆ ಭಾರವಾಗುತ್ತಿತ್ತು. ಅದಕ್ಕಾಗಿಯೇ ಅವನಿಗೆ ಏನನ್ನೂ ನೋಡಲಾಗಲಿಲ್ಲ. ಅವನು ತಕ್ಷಣ ಬಾತ್ರೂಮ್ಗೆ ಹೋಗ್ತಾನೆ. ಅಲ್ಲಿ ಆತನ ಕುತ್ತಿಗೆಗೆ ಡ್ರಗ್ಸ್ ಹಾಕಿರುವುದು ಗೊತ್ತಾಗಿದೆ. ಇದನ್ನೆಲ್ಲ ಯಾರು ಮಾಡಿರಬೇಕು ಅಂತ ಅರ್ಥವಾಯಿತು. ಈಗ ಅವನು ಮತ್ತೆ ಬಿನ್ಗೆ ತರಗತಿಗೆ ಹೋಗ್ತಾನೆ. ಅವನು ಬಿನ್ ಮತ್ತು ಅವನ ಫ್ರೆಂಡ್ರನ್ನು ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ. ಅವನು ಬಿನ್ನ ಮುಖದ ಮೇಲೆ ಪರದೆಯನ್ನು ಕೂಡ ಸುತ್ತುತ್ತಾನೆ. ಅವನು ಅವನ ಕತ್ತು ಹಿಸುಕುತ್ತಿದ್ದನು. ಅಲ್ಲಿ ಅವನ ಉಸಿರು ನಿಂತಿತ್ತು. ಬಿನ್ ಸಾಯಲಿದ್ದ. ಆಗ ಕ್ಲಾಸಿನಲ್ಲಿ ಮಾರ್ಷಲ್ ಆರ್ಟ್ಸ್ ಗೊತ್ತಿದ್ದ ಹುಡುಗ ಏಯೋನ್ ಅನ್ನು ನಿಲ್ಲಿಸ್ತಾನೆ. ಮುಂದಿನ ದೃಶ್ಯದಲ್ಲಿ ನಾವು ಬಿನ್ ಅನ್ನು ಆಸ್ಪತ್ರೆಯಲ್ಲಿ ನೋಡ್ತೇವೆ. ಅಲ್ಲಿ ಅವನ ಅಮ್ಮ ಯೋಚಿಸುತ್ತಿದ್ದಳು, ನನ್ನ ಮಗ ನಿರಪರಾಧಿ, ಕ್ಲಾಸಿನಲ್ಲಿದ್ದ ಯಾವುದೋ ಕೆಟ್ಟ ಹುಡುಗ ಅವನನ್ನು ಹೊಡೆದಿರಬೇಕು. ಆಗ ಪ್ರಿನ್ಸಿಪಾಲರು ಅಮ್ಮನ ಬಳಿ ಬರ್ತಾರೆ. ಏಯೋನ್ ಕೂಡ ಅವಳೊಂದಿಗೆ ಇದ್ದಳು. ಅವನು ಅದೇ ಡ್ರಗ್ಸ್ ಅನ್ನು ಅವಳ ಮಗ ಅವನ ಮೇಲೆ ಬಳಸಿದ್ದ ಡ್ರಗ್ಸ್ ಅನ್ನು ಬಿನ್ನ ತಾಯಿಗೆ ತೋರಿಸ್ತಾನೆ. ಇದನ್ನೆಲ್ಲ ನೋಡಿದ ನಂತರ ಬಿನ್ನ ಅಮ್ಮನಿಗೆ ತುಂಬಾ ನಾಚಿಕೆಯಾಯಿತು. ಇದು ತನ್ನ ಮಗನ ತಪ್ಪು ಅಂತ ಅವಳು ಕಂಡುಕೊಳ್ಳುತ್ತಾಳೆ. ಅಲ್ಲಿ ಬಿನ್ ಅವರ ಕಸಿನ್ ಅವನ ಬಳಿಗೆ ಬರ್ತಾನೆ. ಅವನು ಅವನಿಗೆ ಎಲ್ಲವನ್ನೂ ಹೇಳ್ತಾನೆ. ಅಟ್ ಎನಿ ಕಾಸ್ಟ್ ಬಿನ್ ಏಯಾನ್ನಿಂದ ಸೇಡು ತೀರಿಸಿಕೊಳ್ಳಲು ಬಯಸಿದ್ದರು. ಅವನ ಅವಮಾನದಿಂದ ಅವನು ತುಂಬಾ ಕೋಪಗೊಂಡನು. ಅದರ ನಂತರ ಏಯಾನ್ ಮತ್ತೆ ಶಾಲೆಗೆ ಹೋಗುವುದನ್ನು ನಾವು ನೋಡ್ತೇವೆ. ಅಲ್ಲಿ ಎಲ್ಲರೂ ಅವನನ್ನು ಗೌರವಿಸಲು ಸ್ಟಾರ್ಟ್ ಮಾಡಿದರು. ಅವನು ಶಾಲೆಯಿಂದ ಮನೆಗೆ ಹೋಗುತ್ತಿದ್ದಾಗ ಬುಲ್ಲಿ ಹುಡುಗ ಬಿನ್ ಅಲ್ಲಿ ತನ್ನ ಸೋದರ ಸಂಬಂಧಿ ಮತ್ತು ಇತರ ಹುಡುಗರೊಂದಿಗೆ ನಿಂತಿದ್ದ. ಬಿನ್ನ ಕಸಿನ್ ಏಯೋನ್ಗೆ ಕಪಾಳ ಮೋಕ್ಷ ಮಾಡ್ತಾನೆ ಮತ್ತು ಎಲ್ಲಾ ಹುಡುಗರು ಈಗ ತಮ್ಮೊಂದಿಗೆ ಏಯೋನ್ ಅನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಶ್ರೀಮಂತ ಹುಡುಗನಿಗೂ ಇದು ತಿಳಿದಿತ್ತು ಮತ್ತು ಅವನು ತಕ್ಷಣ ಹ್ಯುನ್ ವೂಕ್ಗೆ ಹೋಗ್ತಾನೆ ಅವನ ಸಹಾಯ ಪಡೆಯಲು. ಹ್ಯುನ್ ವೂಕ್ ಅವರಿಗೆ ಸಹಾಯ ಮಾಡಲು ಇಷ್ಟವಿರಲಿಲ್ಲ. ಆದರೆ ಶ್ರೀಮಂತ ಹುಡುಗ ನನ್ನ ಜೊತೆ ಬಾ ಅಂತ ಹಣಕ್ಕಾಗಿ ಆಮಿಷ ಒಡ್ಡಿದಾಗ ನಿನಗೆ ಅಷ್ಟು ಹಣ ಕೊಡುತ್ತೇನೆ, ಅವರು ಏಯೋನ್ಗೆ ಸಹಾಯ ಮಾಡಲು ಸಿದ್ಧರಾಗಿದ್ದರು. ಇನ್ನೊಂದು ಬದಿಯಲ್ಲಿ ಬಿನ್ನ ಫ್ರೆಂಡ್ಗೆ ಅವನನ್ನು ಬೇರೆ ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದರು ಮತ್ತು ಅವನನ್ನು ತುಂಬಾ ಹೊಡೆಯುತ್ತಿದ್ದರು. ಅವರಿಗೂ ಪೈಪೋಟಿ ನೀಡಲು ಪ್ರಯತ್ನಿಸುತ್ತಾರೆ. ಆದರೆ ಅವನು ಒಬ್ಬನೇ ಇದ್ದುದರಿಂದ ಅದು ಸಾಧ್ಯವಾಗಲಿಲ್ಲ. ಇನ್ನೊಂದು ಬದಿಯಲ್ಲಿ ಶ್ರೀಮಂತ ಹುಡುಗ ಮತ್ತು ಫಿನ್ವೂ ಅವರಿಗೆ ಸಹಾಯ ಮಾಡಲು ಬರುತ್ತಿದ್ದರು. ಅವರು ಶೀಘ್ರದಲ್ಲೇ ಸ್ಥಳವನ್ನು ತಲುಪಿದರು. ಅಲ್ಲಿ ಹ್ಯುನ್ವೂಕ್ ಎಲ್ಲರನ್ನೂ ಸೋಲಿಸುತ್ತಾನೆ. ಬಿನ್ ಮತ್ತು ಅವನ ಕಸಿನ್ ಕೂಡ ಅಲ್ಲಿಂದ ಓಡಿಹೋದರು. ಅವರು ಯೆಯೋನ್ ಅನ್ನು ಉಳಿಸಿದರು. ಹ್ಯುನ್ವೂಕ್ ಈಗ ಶ್ರೀಮಂತ ಹುಡುಗನನ್ನು ಯೆಯೋನ್ ಅವರು ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಮೂವರು ಕುಳಿತು ಊಟ ಮಾಡ್ತಾರೆ. ನಾವು ಮೊದಲ ಬಾರಿಗೆ ನೋಡ್ತೇವೆ ಯೆಯಾನ್ ಯಾರೊಂದಿಗಾದರೂ ತಿನ್ನುತ್ತಿದ್ದ. ಮೊದಲ ಬಾರಿಗೆ ಅವನಿಗೆ ಅನಿಸಿತು ಅವನು ಯಾರೊಬ್ಬರ ಫ್ರೆಂಡ್ನೂ ಆಗಿರಬಹುದು ಅಂತ. ಮರುದಿನ ಯೆಯಾನ್ ಅಂಗಡಿಗೆ ಹೋಗ್ತಾನೆ. ಅಲ್ಲಿ ಅವನು ಅಂಗಡಿಯಿಂದ ವಸ್ತುಗಳನ್ನು ಕದಿಯುತ್ತಿದ್ದ ಹುಡುಗಿಯನ್ನು ನೋಡ್ತಾನೆ. ಈ ಹುಡುಗಿ ಲಿಪ್ಸ್ಟಿಕ್ ಹಿಡಿದುಕೊಂಡಿದ್ದಾಳೆ ಮತ್ತು ಅದರ ಮೇಲಿನ ಭಾಗವನ್ನು ಅವಳ ಬಾಯಿಯಲ್ಲಿ ಹಾಕ್ತಾಳೆ. ಲಿಪ್ಸ್ಟಿಕ್ ಹೊರತೆಗೆಯಲು ಬಯಸಿದ್ದಳು. ಯೆಯಾನ್ ಅವಳು ಇದನ್ನು ಮಾಡುವುದನ್ನು ನೋಡುತ್ತಿದ್ದಳು. ಅವನು ಅವಳನ್ನು ತುಂಬಾ ಸ್ಟ್ರೇಂಜ್ ಆಗಿ ಭಾವಿಸ್ತಾನೆ. ಹುಡುಗಿಯನ್ನು ಹಿಡಿಯಲು ಮುಂದಾದಾಗ ಅವಳು ಯೆಯೋನ್ನ ಫ್ರೆಂಡ್ ಅಂತ ಅವಳು ತಾನೇ ಹೇಳಿಕೊಳ್ಳುತ್ತಾಳೆ. ಈ ರೀತಿಯಾಗಿ ಅವಳು ಯೆಯೋನ್ ಜೊತೆ ಅಂಗಡಿಯಿಂದ ಹೊರಬಂದಳು. ಹುಡುಗಿ ಏನು ಕದಿಯುತ್ತಿದ್ದಳು ಅಂತ ಯೆಯೋನ್ ಕೂಡ ಅಂಗಡಿಯವನಿಗೆ ಏನನ್ನೂ ಹೇಳುವುದಿಲ್ಲ. ಅವರು ಹೊರಗೆ ಬಂದಾಗ ಹೊರಗೆ ಜೋರಾಗಿ ಮಳೆ ಸುರಿಯುತ್ತಿತ್ತು. ಆ ಹುಡುಗಿಗೆ ಕೊಡೆಯೂ ಇಲ್ಲ. ಅದಕ್ಕಾಗಿಯೇ ಅವಳು ಯೆಯೋನ್ನ ಛತ್ರಿ ಅಡಿಯಲ್ಲಿ ಬರುತ್ತಾಳೆ. ಈ ರೀತಿಯಾಗಿ ಯೆಯಾನ್ ತನ್ನ ಮನೆಗೆ ಬಿಡಲು ಹೋಗುತ್ತಿದ್ದಳು. ದಾರಿಯಲ್ಲಿ ಇಬ್ಬರು ಹೋಟೆಲಿನಲ್ಲಿ ತಿಂಡಿ ತಿನ್ನುತ್ತಾರೆ. ಆ ಹುಡುಗಿ ಯೆಯೋನ್ಗೆ ತಾನು ಸಂಪೂರ್ಣವಾಗಿ ಒಂಟಿಯಾಗಿದ್ದೇನೆ ಅಂತ ಹೇಳ್ತಾರೆ. ಆಕೆಯ ಪೋಷಕರು ಸಾವನ್ನಪ್ಪಿದ್ದಾರೆ ಮತ್ತು ಅವಳು ಗ್ಯಾಂಗ್ನಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಯೆಯೋನ್ ಈ ಹುಡುಗಿ ಅಂತ ತಿಳಿದಿರಲಿಲ್ಲ. ಬಿನ್ನ ಸೋದರ ಸಂಬಂಧಿಯ ಫ್ರೆಂಡ್ನೂ ಆಗಿದ್ದ ಮತ್ತು ಬಿನ್ ಅವರ ಕಸಿನ್ ಕೂಡ ಅದೇ ಗ್ಯಾಂಗ್ನೊಂದಿಗೆ ಕೆಲಸ ಮಾಡುತ್ತಿದ್ದರು. ಈ ಹುಡುಗಿ ಯೆಯೋನ್ಗೆ ಹೇಳುತ್ತಿದ್ದ ಗ್ಯಾಂಗ್. ಮರುದಿನ ಬಿನ್ ಮತ್ತೆ ಶಾಲೆಗೆ ಬರುವುದನ್ನು ನಾವು ನೋಡ್ತೇವೆ ಮತ್ತು ಏಯಾನ್ ಈಗ ಶ್ರೀಮಂತ ಹುಡುಗನಿಗೆ ಹೇಳ್ತಾನೆ ಅವರು ಅವರ ಸಹಾಯವನ್ನು ತೆಗೆದುಕೊಳ್ಳಲು ಬಯಸುತ್ತಾರೆ. ನಂತರ ಅವನು ತುಂಬಾ ತೊಂದರೆಯಲ್ಲಿದ್ದೇನೆ ಅಂತ ಹೇಳ್ತಾನೆ. ಆತನ ಮೇಲೆ ಕೇಸ್ ಇರಬಹುದು, ಪೊಲೀಸರು ಆತನನ್ನು ಹಿಡಿಯಬಹುದು, ನನಗೆ ನಿನ್ನ ಸಹಾಯ ಬೇಕು, ನಾನೇನೂ ತಪ್ಪು ಮಾಡಿಲ್ಲ ಅಂತ, ನೀನು ನನ್ನ ಪರವಾಗಿ ಸಾಕ್ಷಿ ಹೇಳಬೇಕು ಅಷ್ಟೇ. ಈ ರೀತಿಯಾಗಿ ನಾನು ಉಳಿಸಲ್ಪಡುತ್ತೇನೆ. ಅವರು ಅವರ ಸಹಾಯವನ್ನು ಬಯಸಿದರು. ಅದಕ್ಕೆ ಅವರೆದುರು ಮೊಣಕಾಲೂರಿ ಕೂರುತ್ತಾನೆ. ಕೊನೆಗೆ ಅವರು ಈ ರೀತಿ ಅಳುವುದನ್ನು ನೋಡಿ ಅವನ ಸ್ಥಿತಿಯನ್ನು ನೋಡಿ ಒಪ್ಪಿದರು. ಈಗ ಅವನು ಅವರನ್ನು ಕಾರ್ ಪಾರ್ಕಿಂಗ್ ಪ್ರದೇಶಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಗ್ಯಾಂಗ್ ಲೀಡರ್ ಇದ್ದನು. ಯಾರಿಗೆ ಬಿನ್ ಅವರ ಕಸಿನ್ ಮತ್ತು ಹುಡುಗಿ ಅಂಗಡಿಯಲ್ಲಿ ಯೆಯೋನ್ ಅವರನ್ನು ಭೇಟಿಯಾದವರು. ಅವರು ಅದೇ ಲೀಡರ್ನೊಂದಿಗೆ ಕೆಲಸ ಮಾಡುತ್ತಿದ್ದರು. ಈಗ ಲೀಡರ್ ಈ ಮೂವರಿಗೆ ಹೇಳ್ತಾನೆ, ನಿಮ್ಮಿಂದಾಗಿ ನನ್ನ ಕಡೆಯ ಅನೇಕ ಜನರು ಗಾಯಗೊಂಡಿದ್ದಾರೆ, ನಿನ್ನ ಪ್ರಾಣ ಉಳಿಸಬೇಕಾದರೆ ನನಗೆ ಹಣ ಕೊಡು. ಗ್ಯಾಂಗ್ನ ಲೀಡರ್ ತುಂಬಾ ಅಪಾಯಕಾರಿ ವ್ಯಕ್ತಿ, ಅದಕ್ಕಾಗಿಯೇ ಅವರು ಈಗ ಭಯಗೊಂಡಿದ್ದಾರೆ. ಅವನ ತಂದೆಗೆ ಅದರ ಬಗ್ಗೆ ತಿಳಿಯಬಹುದು ಅಂತ ಇದಕ್ಕೆ ಹೆದರಿದ ಆ ಶ್ರೀಮಂತ ಹುಡುಗ ಅದಕ್ಕೆ ರಾತ್ರಿ ಅಪ್ಪನ ಕೋಣೆಗೆ ಹೋಗ್ತಾನೆ. ಅವನು ತನ್ನ ದುಬಾರಿ ವಾಚ್ ಕದಿಯುತ್ತಾನೆ. ಮರುದಿನ ಅವನು ಕೈಗಡಿಯಾರವನ್ನು ಹ್ಯೋನ್ ವೂಕ್ ಮತ್ತು ಯೆಯೋನ್ಗೆ ನೀಡ್ತಾನೆ. ಮಾರಾಟ ಮಾಡುತ್ತೇವೆ ಎನ್ನುತ್ತಾರೆ. ಹಣವನ್ನು ತೆಗೆದುಕೊಂಡ ನಂತರ ನಾವು ಅದನ್ನು ಲೀಡರ್ಗೆ ನೀಡುತ್ತೇವೆ, ಅದರೊಂದಿಗೆ ನಮ್ಮ ಜೀವ ಉಳಿಯುತ್ತದೆ. ಆದರೆ ಅವರಿಗೆ ಹಣ ನೀಡುವ ಅಗತ್ಯವಿಲ್ಲ ಅಂತ ಏನ್ ಹೇಳ್ತಾರೆ. ಗ್ಯಾಂಗ್ನ ಲೀಡರ್ ಹೇಗಿದ್ದಾನೆ ಅಂತ ಗೊತ್ತು, ಯಾಕೆಂದರೆ ಒಬ್ಬ ಹುಡುಗಿ ಅವನ ಕೆಲಸದ ಬಗ್ಗೆ ಹೇಳಿದಳು. ಏಯಾನ್ ಹುಡುಗಿಯ ಬಗ್ಗೆ ಮಾತನಾಡುತ್ತಿದ್ದನು. ಗ್ಯಾಂಗ್ನ ಲೀಡರ್ನ ಕೆಲಸದ ಬಗ್ಗೆ ನಾವು ಪೊಲೀಸರಿಗೆ ಹೇಳಿದರೆ ಮತ್ತು ಈ ರೀತಿಯಾಗಿ ಗ್ಯಾಂಗ್ನ ಲೀಡರ್ನನ್ನು ಹಿಡಿಯಲಾಗುತ್ತದೆ. ಈ ಎಲ್ಲದರಲ್ಲೂ ಹುಡುಗಿ ಏನ್ಗೆ ಬೆಂಬಲ ನೀಡುತ್ತಿದ್ದಳು, ಯಾಕೆಂದರೆ ಆಕೆಯು ಗ್ಯಾಂಗ್ನ ಲೀಡರ್ಗೆ ಕೆಲಸ ಮಾಡಿ ಸುಸ್ತಾಗಿದ್ದಳು. ಅವರು ಈಗ ಲೀಡರ್ನನ್ನು ಕರೆಯುತ್ತಾರೆ. ನಾವು ನಿಮಗೆ ಹಣವನ್ನು ಕೊಡಲು ಬಯಸುತ್ತೇವೆ ಅಂತ ಅವರು ಹೇಳ್ತಾರೆ.
ಅದಕ್ಕಾಗಿಯೇ ಅವರು ಅವನಿಗೆ ಒಂದು ಸ್ಥಳವನ್ನು ತಲುಪಲು ಹೇಳ್ತಾರೆ. ಗ್ಯಾಂಗ್ನ ಲೀಡರ್ ಈಗ ತನ್ನ ಜನರನ್ನು ಕರೆದೊಯ್ಯುತ್ತಾನೆ ಮತ್ತು ಆ ಸ್ಥಳವನ್ನು ತಲುಪುತ್ತಾರೆ. ಅಲ್ಲಿ ಏಯಾನ್ ಅವನಿಗೆ ನನಗೆ ತಿಳಿದಿದೆ ಅಂತ ಹೇಳ್ತಾನೆ. ನೀವು ಯಾವ ಅಪ್ಲಿಕೇಶನ್ ಅನ್ನು ಉಪಯೋಗಿಸುತ್ತೀರಿ ಮತ್ತು ನೀವು ಯುವಕರನ್ನು ಹೇಗೆ ಲೂಟಿ ಮಾಡುತ್ತೀರಿ, ಇದನ್ನು ನಾನು ಪೊಲೀಸರಿಗೆ ಹೇಳುವುದಿಲ್ಲ. ವಾಸ್ತವವಾಗಿ ಈ ಅಪ್ಲಿಕೇಶನ್ ಅನ್ನು ಚಲಾಯಿಸಲು ನಾನು ನಿಮಗೆ ಸಹಾಯ ಮಾಡುತ್ತೇನೆ ಮತ್ತು ಅದನ್ನು ಇನ್ನಷ್ಟು ಅಪ್ಗ್ರೇಡ್ ಮಾಡ್ತೀನಿ. ಇದನ್ನು ಕೇಳಿ ತಂಡದ ಲೀಡರ್ನಿಗೆ ಸಂತೋಷವಾಯಿತು ಮತ್ತು ಅವನನ್ನು ತನ್ನ ಕಾರಿನಲ್ಲಿ ಕರೆದೊಯ್ದನು. ಹ್ಯುನ್ವೂಕ್ ಸ್ಮಾರ್ಟ್ ವಾಚ್ ಧರಿಸಿದ್ದರು. ಲೀಡರ್ ಅವನನ್ನು ತನ್ನ ಸ್ಥಳಕ್ಕೆ ಕರೆದುಕೊಂಡು ಹೋದಾಗ ಅವನು ತನ್ನ ಫ್ರೆಂಡ್ ಅನ್ನು ತನ್ನ ಸ್ಥಳಕ್ಕೆ ಕಳುಹಿಸುತ್ತಾನೆ. ಆದರೆ ತಂಡದ ಲೀಡರ್ಗೆ ಈ ಬಗ್ಗೆ ತಿಳಿದು ಬಂದಿತ್ತು. ಅವನು ಹ್ಯುನ್ವೂಕ್ ಅನ್ನು ಸೋಲಿಸಲು ಸ್ಟಾರ್ಟ್ ಮಾಡ್ತಾನೆ. ಅವನ ಫ್ರೆಂಡ್ ತೊಂದರೆಯಲ್ಲಿದ್ದಾನೆ ಅಂತ ಶ್ರೀಮಂತ ಹುಡುಗನಿಗೆ ತಿಳಿದಾಗ ಅವನು ಹಣವನ್ನು ತೆಗೆದುಕೊಂಡು ಅಲ್ಲಿಗೆ ಬಂದನು. ಆದರೆ ಅವರು ಅವನನ್ನು ಹಿಡಿಯುತ್ತಾರೆ. ಈಗ ಏಯೋನ್ ಮಾತ್ರ ಉಳಿದಿದ್ದ. ಅವನ ಫ್ರೆಂಡ್ ಎಲ್ಲಿದ್ದಾರೆಂದು ಅವನಿಗೆ ತಿಳಿದಿರಲಿಲ್ಲ. ಗ್ಯಾಂಗ್ನ ಲೀಡರ್ ಬಿನ್ನ ಕಸಿನ್ಯನ್ನು ಸಹ ಕರೆಯುತ್ತಾನೆ. ಅವರ ಜೊತೆ ತಾನೂ ಇದ್ದಾನೆ ಅನ್ನಿಸಿತು. ಅದೇ ಹುಡುಗಿಯಿಂದ ಬಿನ್ನ ಕಸಿಂಗೆ ಕರೆ ಬರುತ್ತದೆ. ಅವರು ಅವನಿಗೆ ಹೇಳ್ತಾರೆ, ನೀವು ಆ ಸ್ಥಳಕ್ಕೆ ಒಬ್ಬಂಟಿಯಾಗಿ ಹೋಗಬೇಡಿ, ನಾನು ಕೂಡ ನಿನ್ನ ಜೊತೆ ಬರುತ್ತೇನೆ. ಏಯಾನ್ ಈ ಹುಡುಗಿಯನ್ನು ಕರೆದಾಗ ಅವಳು ಅವನಿಗೆ ಗ್ಯಾಂಗ್ ಲೀಡರ್ನ ಅಡ್ರೆಸ್ ಅನ್ನು ಹೇಳ್ತಾಳೆ ಮತ್ತು ಇದನ್ನು ಹೇಳ್ತಾಳೆ, ಪೊಲೀಸರನ್ನು ಅಲ್ಲಿಗೆ ಕರೆದುಕೊಂಡು ಹೋಗು ಅಂತ. ಬಿನ್ ಅವರ ಕಸಿನ್ ಆ ಹುಡುಗಿಯೊಂದಿಗೆ ಗ್ಯಾಂಗ್ ಲೀಡರ್ ಅನ್ನು ತಲುಪುತ್ತಾನೆ. ಈಗ ಗ್ಯಾಂಗ್ ಲೀಡರ್ ಇನ್ನಷ್ಟು ಕೋಪಗೊಂಡಿದ್ದಾನೆ. ಅವನು ಬಿನ್ನ ಕಸಿನ್ ಹೇಳ್ತಾನೆ, ನಾನು ನಿನ್ನನ್ನು ಒಬ್ಬಂಟಿಯಾಗಿ ಕರೆದಿದ್ದೇನೆ ಅಂತ, ಈ ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದೀಯಾ. ಅದಕ್ಕಾಗಿಯೇ ಗ್ಯಾಂಗ್ ಲೀಡರ್ ಕೂಡ ಆ ಹುಡುಗನನ್ನು ಹೊಡೆಯಲು ಸ್ಟಾರ್ಟ್ ಮಾಡ್ತಾನೆ. ಆದರೆ ಅಷ್ಟರಲ್ಲಿ ಪೊಲೀಸರು ಅಲ್ಲಿಗೆ ಬಂದರು ಮತ್ತು ಏಯಾನ್ ಕೂಡ ಬಂದಿದ್ದರು. ಪೊಲೀಸರ ಸದ್ದು ಕೇಳಿಸಿ ಗ್ಯಾಂಗ್ ಸದಸ್ಯರೆಲ್ಲರೂ ಹೆದರಿ ಓಡಿಹೋದರು. ಏಯಾನ್ ತನ್ನ ಫ್ರೆಂಡ್ರನ್ನು ಮುಕ್ತಗೊಳಿಸ್ತಾನೆ. ಆದರೆ ಸ್ವಲ್ಪ ಸಮಯದ ನಂತರ ಗ್ಯಾಂಗ್ ಲೀಡರ್ ಮತ್ತು ಅವನ ಜನರು ಮತ್ತೆ ಅಲ್ಲಿಗೆ ಹಿಂತಿರುಗುತ್ತಾರೆ ಅಂತ ಲೀಡರ್ನಿಗೆ ತಿಳಿದು ಬಂದಿತ್ತು. ಏಯಾನ್ ತನ್ನ ಫೋನ್ನಲ್ಲಿ ಪೊಲೀಸ್ ಸೈರನ್ ರಿಂಗ್ ಟೋನ್ ಅನ್ನು ಹಾಕಿದ್ದ. ನಿಜವಾದ ಪೊಲೀಸರು ಬಂದಿಲ್ಲ. ಇಬ್ಬರು ಮತ್ತೆ ಜಗಳ ಆರಂಭಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ನಿಜವಾದ ಪೊಲೀಸ್ ಅಲ್ಲಿಗೆ ಬರ್ತಾರೆ. ತದನಂತರ ಓಡಿ ಹೋದ ಹುಡುಗಿಯನ್ನು ಹೊರತುಪಡಿಸಿ ಪೊಲೀಸರು ಎಲ್ಲರನ್ನು ಹಿಡಿಯುತ್ತಾರೆ. ಆದರೆ ಶ್ರೀಮಂತ ಹುಡುಗನ ವಕೀಲ ಇಬ್ಬರನ್ನು ಬಿಡುಗಡೆ ಮಾಡ್ತಾನೆ. ನಾವು ಏಯಾನ್ ಮತ್ತು ಶ್ರೀಮಂತ ಹುಡುಗನನ್ನು ನೋಡ್ತೇವೆ. ಹ್ಯುನ್ವೂಕ್ ಪಕ್ಕದಲ್ಲಿ ಕುಳಿತಿದ್ದವರು. ಹ್ಯುನ್ವೂಕ್ ತುಂಬಾ ಗಾಯಗೊಂಡ, ಏಕೆಂದರೆ ಅವರು ಸಾಕಷ್ಟು ಹೋರಾಡಿದ್ದರು. ಅವನು ಕೆಟ್ಟ ಸ್ಥಿತಿಯಲ್ಲಿದ್ದನು. ಆದರೂ ಅವನು ನಗುತ್ತಿದ್ದನು. ಅವನ ನಗುವನ್ನು ನೋಡಿ ಏಯೋನ್ ಕೂಡ ನಗುತ್ತಾಳೆ. ಏಯೋನ್ ನಗುತ್ತಿರುವುದನ್ನು ಇಬ್ಬರೂ ಮೊದಲ ಬಾರಿಗೆ ನೋಡಿದರು. ಇಬ್ಬರಿಗೂ ಆಶ್ಚರ್ಯ. ಇನ್ನೊಂದು ಕಡೆ ನಾನು ಸಂಚಿಕೆಯನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಗರ್ಲ್ ಫ್ರಮ್ ನೋವೇರ್ ಮತ್ತು ಅದಕ್ಕೆ ಹಾಯ್ ಸೋ ಅಂತ ಹೆಸರಿಸಲಾಗಿದೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಾವು ನೈನೋ ಎಂಬ ಹುಡುಗಿಯನ್ನು ನೋಡ್ತೇವೆ. ಅವಳು ಶಾಲೆಗೆ ಹೊಸ ಹುಡುಗಿಯಾಗಿದ್ದಳು. ಒಬ್ಬ ಮಹಿಳೆ ಅವಳಿಗೆ ಶಾಲೆ ತೋರಿಸುತ್ತಿದ್ದಳು. ಈ ಶಾಲೆಯಲ್ಲಿ ಶ್ರೀಮಂತರ ಮಕ್ಕಳು ಓದುತ್ತಿದ್ದರು. ನೈನೋ ಆ ಮಹಿಳೆಗೆ ಹೇಳ್ತಾಳೆ, ನನಗೆ ಶಾಲೆಯಲ್ಲಿ ಬಾಡಿಗೆಗೆ ರೂಮ್ ಬೇಕು, ನಾನು ಅಲ್ಲಿ ಆಫೀಸ್ ಮಾಡಲು ಬಯಸುತ್ತೇನೆ, ಆ ರೂಮಿನ ಬಾಡಿಗೆಯನ್ನು ನಿನಗೆ ಕೊಡುತ್ತೇನೆ. ಆ ಮಹಿಳೆ ಒಪ್ಪುತ್ತಾಳೆ. ಅವಳು ನೈನೋಗೆ ಒಂದು ಕೋಣೆಯನ್ನು ಕೊಡ್ತಾಳೆ. ಸ್ವಲ್ಪ ಸಮಯದ ನಂತರ ನಾವು ನೋಡ್ತೇವೆ, ನೈನೋ ಆ ಕೋಣೆಯನ್ನು ಕಚೇರಿಯನ್ನಾಗಿ ಮಾಡಿಕೊಂಡಿದ್ದ. ನಾವು ದಿನು ಎಂಬ ವಿದ್ಯಾರ್ಥಿಯನ್ನು ನೋಡ್ತೇವೆ. ಅವರು ಅತ್ಯಂತ ಶ್ರೀಮಂತ ಪೋಷಕರ ಮಗ.
ಅವರು ಯುಕೆಯಿಂದ ಹಿಂತಿರುಗಿದ್ದಾರೆ. ಅವನು ತನ್ನ ಫ್ರೆಂಡ್ರಿಗಾಗಿ ಬಹಳಷ್ಟು ಗಿಫ್ಟ್ಗಳನ್ನು ತರುತ್ತಾನೆ. ಆಗ ದಿನುವಿನ ಇನ್ನೊಬ್ಬ ಗೆಳೆಯ ಬರ್ತಾನೆ. ಎಲ್ಲರಿಗೂ ಸಾಕಷ್ಟು ಗಿಫ್ಟ್ಗಳನ್ನು ತಂದಿದ್ದರು. ವಾಸ್ತವವಾಗಿ ಅವರ ಫ್ರೆಂಡ್ ಅವರಿಬ್ಬರ ನಡುವೆ ಕಾಂಪಿಟೇಷನ್ ಹೊಂದಿದ್ದರು, ಯಾರು ತುಂಬಾ ಗಿಫ್ಟ್ಗಳನ್ನು ತರುತ್ತಾರೆ ಅಂತ. ಈ ಕಾಂಪಿಟೇಷನ್ ಅಲ್ಲಿ ದಿನು ಗೆಲ್ಲುತ್ತಾನೆ. ಎಲ್ಲರಿಗೂ ಸಾಕಷ್ಟು ಗಿಫ್ಟ್ಗಳನ್ನು ತಂದಿದ್ದರು. ದಿನು ಅವರ ತರಗತಿಯಲ್ಲಿ ಅತ್ಯಂತ ಶ್ರೀಮಂತ ಹುಡುಗ. ಇಷ್ಟೆಲ್ಲ ಆದ ಮೇಲೆ ಹೊಸ ಹುಡುಗಿ ನೈನೋ ಬರುತ್ತಾಳೆ. ಆಗ ಒಬ್ಬ ಶಿಕ್ಷಕ ಬರ್ತಾನೆ. ಎಲ್ಲರ ಪರೀಕ್ಷೆಯ ರಿಸಲ್ಟ್ ತಂದಿದ್ದ. ದಿನು ಅವರ ಅಂಕಗಳು ತುಂಬಾ ಚೆನ್ನಾಗಿತ್ತು. ಆದರೆ ಅವನ ಹಿಂದೆ ಕುಳಿತಿದ್ದ ಹುಡುಗ, ಅವರ ಹೆಸರು ಬಾಬ್, ಉತ್ತಮ ಅಂಕಗಳನ್ನು ಗಳಿಸಲಿಲ್ಲ. ದಿನುವನ್ನ ನೋಡಿ ಬೇಸರವಾಯಿತು. ನಾನು ಏಕೆ ಉತ್ತಮ ಅಂಕಗಳನ್ನು ಪಡೆಯಲಿಲ್ಲ ಅಂತ ಅವನು ಯೋಚಿಸ್ತಾನೆ. ಆಗ ನೈನೋ ಅವನನ್ನು ನೋಡಿ ಹೇಳ್ತಾನೆ, ನಿಮ್ಮ ಸಮಸ್ಯೆಗೆ ನನ್ನ ಬಳಿ ಪರಿಹಾರವಿದೆ ಅಂತ. ಮತ್ತು ಅವಳು ತನ್ನ ಆಫೀಸ್ಗೆ ಬರಲು ಹೇಳ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವರೆಲ್ಲ ನೈನೋ ಆಫೀಸಿಗೆ ಹೋಗ್ತಾರೆ. ಅವಳು ಅವನಿಂದ ಬಾಬ್ನ ರಿಸಲ್ಟ್ ಕಾರ್ಡ್ ಅನ್ನು ತೆಗೆದುಕೊಳ್ಳುತ್ತಾಳೆ. ನಂತರ ಅವಳು ಅದನ್ನು ಮಷೀನ್ಗೆ ಹಾಕ್ತಾಳೆ. ಅದರಿಂದ ಅದು ತುಂಡುಗಳಾಗಿ ಬದಲಾಯಿತು. ಅವರೆಲ್ಲರೂ ಅಸಮಾಧಾನಗೊಳ್ಳುತ್ತಾರೆ. ಸ್ವಲ್ಪ ಸಮಯದ ನಂತರ ನೈನೋ ಅದೇ ಕಾಗದವನ್ನು ಬಾಬ್ಗೆ ನೀಡ್ತಾನೆ. ಇದು ಮೊದಲಿನಂತೆಯೇ ಇತ್ತು. ಅದರಲ್ಲಿ ಬಾಬ್ನ ಅಂಕಗಳು ತುಂಬಾ ಚೆನ್ನಾಗಿತ್ತು. ಅವರು ತುಂಬಾ ಸಂತೋಷಪಟ್ಟರು. ಅವನು ತನ್ನ ತಾಯಿ ಮತ್ತು ತಂದೆ ಅಂತ ಯೋಚಿಸ್ತಾನೆ. ಈಗ ಅವನಿಗೆ ಏನನ್ನೂ ಹೇಳುವುದಿಲ್ಲ, ಹಾಗೆಯೇ ಅವನನ್ನು ಬೈಯುವುದಿಲ್ಲ. ಇದು ಫೋರ್ಜ್ ರಿಸಲ್ಟ್ ಕಾರ್ಡ್ ಅಂತ ಅವರಿಗೆ ತಿಳಿಯುವುದಿಲ್ಲ. ನೈನೋ ಎಲ್ಲರಿಗೂ ಹೇಳ್ತಾನೆ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ನನ್ನ ಬಳಿ ಪರಿಹಾರವಿದೆ, ನೀವು ಏನು ಮಾಡಬಹುದು ಅಂತ ಎಲ್ಲರೂ ಕೇಳುತ್ತಾರೆ. ಅದರ ಮೇಲೆ ಅವಳು ನಗುತ್ತಾಳೆ ಮತ್ತು ಎಲ್ಲವನ್ನೂ ಹೇಳ್ತಾರೆ. ನಂತರ ಇನ್ನೊಬ್ಬ ವಿದ್ಯಾರ್ಥಿ ನೈನೋಗೆ ಬರ್ತಾನೆ ಮತ್ತು ನಾನು ಇಷ್ಟಪಟ್ಟ ಹುಡುಗಿ ಅಂತ ಹೇಳ್ತಾರೆ. ಈಗ ಅವಳು ಬೇರೆಯವರಿಗೆ ಸಮಯ ಕೊಡ್ತಾಳೆ ಮತ್ತು ನಾನು ಆ ಹುಡುಗಿಯನ್ನು ಶಿಕ್ಷಿಸಲು ಬಯಸುತ್ತೇನೆ, ನಿಮ್ಮ ಕೆಲಸ ಆಗುತ್ತೆ ಅಂತ ನಾಯನೋ ಹೇಳ್ತಾನೆ. ಮುಂದಿನ ದೃಶ್ಯದಲ್ಲಿ ನಾವು ಅದೇ ಹುಡುಗಿಯನ್ನು ನೋಡ್ತೇವೆ. ಈಗ ಬೇರೆ ಹುಡುಗನೊಂದಿಗೆ ಇದ್ದ ಕೆಲವು ಗೂಂಡಾಗಳು ಅಲ್ಲಿಗೆ ಬಂದು ಆ ಹುಡುಗನನ್ನು ಕೊಲ್ತಾರೆ. ಈ ಎಲ್ಲಾ ವಿಷಯಗಳಿಂದ ನೈನೋ ಬಹಳ ಪ್ರಸಿದ್ಧನಾಗುತ್ತಾನೆ. ಈಗ ಅವಳ ಆಫೀಸ್ನ ಹೊರಗೆ ವಿದ್ಯಾರ್ಥಿಗಳ ಸಾಲು ಇತ್ತು. ಈಗ ಯಾರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಬಯಸುತ್ತಾರೆ ಮತ್ತು ಪ್ರತಿಯಾಗಿ ನೈನೋ ಅವರಿಂದ ಸ್ವಲ್ಪ ಹಣವನ್ನು ತೆಗೆದುಕೊಳ್ಳುತ್ತಿದ್ದರು. ಆದರೆ ಒಬ್ಬ ವಿದ್ಯಾರ್ಥಿ ಅವಳ ಬಳಿಗೆ ಬರುವುದಿಲ್ಲ. ಅದು ದಿನು. ಅವಳು ಅವನ ಬಳಿಗೆ ಹೋಗಿ ಹೇಳ್ತಾರೆ, ನೀವು ಇನ್ನೂ ಯಾವುದೇ ಸಮಸ್ಯೆಯೊಂದಿಗೆ ನನ್ನ ಬಳಿಗೆ ಬಂದಿಲ್ಲ ಅಂತ. ಅವನು ತುಂಬಾ ಶ್ರೀಮಂತ, ಅವನಿಗೆ ಯಾವುದೇ ತೊಂದರೆ ಇಲ್ಲ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ಆಗ ನೀವು ಖಂಡಿತವಾಗಿಯೂ ಅವನ ಬಳಿಗೆ ಬರಬಹುದು. ನೈನೋಗೆ ಇದು ಇಷ್ಟವಿಲ್ಲ. ಅವಳು ಜಲಸ್ ಆದಳು. ಈಗ ದಿನುವಿನ ಬಗ್ಗೆ ಯೋಚಿಸತೊಡಗಿದಳು. ಅವನೊಂದಿಗೆ ಖಂಡಿತವಾಗಿ ಸಮಸ್ಯೆ ಇದೆ ಅಂತ ಅವಳು ಭಾವಿಸ್ತಾಳೆ. ಒಂದು ದಿನ ಫ್ರೆಂಡ್ರೆಲ್ಲರೂ ಜಪಾನ್ ಪ್ರವಾಸದ ಬಗ್ಗೆ ಮಾತನಾಡುವಾಗ ನೈನೋ ಅವರಿಗೆ ಹೇಳ್ತಾನೆ, ನೀವೆಲ್ಲರೂ ದಿನು ಮನೆಗೆ ಊಟಕ್ಕೆ ಹೋಗಬಾರದು. ಇದನ್ನು ಕೇಳಿದ ದಿನು ಆಶ್ಚರ್ಯಚಕಿತನಾದನು ಮತ್ತು ಚಿಂತಿತನಾದನು. ಯಾವ ಗೆಳೆಯರೂ ತನ್ನ ಮನೆಗೆ ಬರುವುದು ಅವನಿಗೆ ಇಷ್ಟವಿಲ್ಲ. ಅವನ ಎಲ್ಲ ಫ್ರೆಂಡ್ಸ್ ಈ ಪ್ಲಾನ್ಯನ್ನು ಇಷ್ಟಪಡ್ತಾರೆ. ಅವರು ಹೌದು, ನಾವು ದಿನು ಮನೆಗೆ ಬರಲು ಬಯಸುತ್ತೇವೆ. ಆದರೆ ದಿನು ಅವರನ್ನು ನಿರಾಕರಿಸಿದ. ಇದು ಅವರನ್ನು ಚಿಂತೆಗೀಡು ಮಾಡುತ್ತದೆ. ಅವನು ಹೇಳ್ತಾರೆ ಏಕೆ? ಅದಕ್ಕೆ ದಿನು ಉತ್ತರಿಸುತ್ತಾಳೆ, ಏಕೆಂದರೆ ನೀವು ನನ್ನ ಮನೆಗೆ ಬಂದ ನಂತರ ನನ್ನ ದುಬಾರಿ ವಸ್ತುಗಳನ್ನು ಮುರಿಯಬಹುದು. ನೀವು ಅವರಿಗೆ ಹಾನಿ ಮಾಡುತ್ತೀರಿ. ನೀವು ಇದನ್ನು ಮಾಡಿದರೆ ನನ್ನ ತಾಯಿ ಮತ್ತು ತಂದೆ ನನ್ನ ಮೇಲೆ ಕೋಪಗೊಳ್ಳುತ್ತಾರೆ. ಆದರೆ ಈಗ ದಿನುವಿನ ಫ್ರೆಂಡ್ಸ್ ಆತನ ಮನೆಗೆ ಬರುವಂತೆ ಒತ್ತಾಯಿಸಿದ್ದಾರೆ ಮತ್ತು ಅವರು ಅವನೊಂದಿಗೆ ಅಸಮಾಧಾನಗೊಂಡರು. ಬಹುಶಃ ನೀವು ನಮ್ಮನ್ನು ನಿಮ್ಮ ಫ್ರೆಂಡ್ಸ್ ಅಂತ ಪರಿಗಣಿಸುವುದಿಲ್ಲ ಅಂತ ಹೇಳ್ತಾರೆ. ಈಗ ದಿನು ನೋಡಿದಾಗ ಅವನ ಫ್ರೆಂಡ್ಸ್ ಅವನೊಂದಿಗೆ ಅಸಮಾಧಾನಗೊಂಡಿದ್ದಾರೆ. ಅವರು ಹೌದು ಅಂತ ಹೇಳ್ತಾರೆ. ಅದರ ನಂತರ ಅವನು ತನ್ನ ಕಾರಿನಲ್ಲಿ ಕುಳಿತುಕೊಳ್ತಾನೆ ಮತ್ತು ಡ್ರೈವರ್ಗೆ ತನ್ನ ಮನೆಯ ಅಡ್ರೆಸ್ ಅನ್ನು ತಿಳಿಸ್ತಾನೆ. ಡ್ರೈವರ್ ಅವನನ್ನು ತನ್ನ ಮನೆಯಲ್ಲಿ ಬಿಟ್ಟು ಹೋಗ್ತಾನೆ. ದಿನು ತುಂಬಾ ಶ್ರೀಮಂತನಾಗುತ್ತಾನೆ ಅಂತ ನಾವು ಭಾವಿಸಿದ್ದೇವೆ. ಅವನ ಮನೆಯು ಅರಮನೆಯಂತೆ ಇರುತ್ತೆ. ಏನೂ ಹಾಗೆ ಇರಲಿಲ್ಲ. ಅವರು ವಾಸ್ತವವಾಗಿ ತುಂಬಾ ಬಡವರಾಗಿದ್ದರು. ಅವನ ತಾಯಿ ಮತ್ತು ತಂದೆ ಹಗಲಿರುಳು ಅವನ ಅಧ್ಯಯನಕ್ಕಾಗಿ ಶ್ರಮಿಸುತ್ತಾ ಇರುತ್ತಾರೆ. ಅವರು ಅವನಿಗೆ ಏನೂ ಮಾಡಲಿಲ್ಲ, ಮನೆ ಕೆಲಸವನ್ನು ಮಾಡಲು ಬಿಡಲಿಲ್ಲ. ಅವರು ಅಧ್ಯಯನ ಮತ್ತು ಅವರ ಭವಿಷ್ಯವನ್ನು ಉತ್ತಮಗೊಳಿಸಬೇಕೆಂದು ಅವರು ಬಯಸಿದ್ದರು. ಆದರೆ ಅವನು ತನ್ನ ಫ್ರೆಂಡಿಗೆ ಸುಳ್ಳು ಹೇಳ್ತಾನೆ, ಅವನು ಶ್ರೀಮಂತ ಪೋಷಕರ ಮಗ ಅಂತ. ಈಗ ದಿನು ತುಂಬಾ ನೊಂದುಕೊಂಡಿದ್ದ, ಏಕೆಂದರೆ ಇದು ಸುಳ್ಳು ಅಂತ ಅವನಿಗೆ ತಿಳಿದಿತ್ತು. ಈಗ ಎಲ್ಲರ ಮುಂದೆ ಬರಲಿದ್ದಾರೆ. ಅವನು ಶ್ರೀಮಂತನಲ್ಲ, ಆದರೆ ಕಡು ಬಡವನೆಂದು ದಿನು ಬಹಳಷ್ಟು ಯೋಚಿಸ್ತಾನೆ ಮತ್ತು ಅಂತಿಮವಾಗಿ ಅವನು ತನ್ನ ಫ್ರೆಂಡ್ಸ್ ಅನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿಲ್ಲ ಅಂತ ಡಿಸೈಡ್ ಮಾಡ್ತಾನೆ. ಆಗ ಗ್ರೂಪ್ನಲ್ಲಿ ನೈನೋ ಮೆಸೇಜ್ ಬರುತ್ತದೆ. ಅವಳು ಎಲ್ಲರಿಗೂ ಹೇಳುತ್ತಿದ್ದಳು, ನಂತರ ನೀವು ಏನು ಯೋಚಿಸಿದ್ದೀರಿ, ನಿನ್ನ ಯೋಜನೆ ಏನು, ನೀವೆಲ್ಲ ದಿನು ಮನೆಗೆ ಹೋಗ್ತೀರಾ? ಇದಕ್ಕೂ ಮುನ್ನ ದಿನು ಏನೋ ಹೇಳ್ತಾನೆ. ಉಳಿದ ಫ್ರೆಂಡ್ಸ್ ಅನ್ನು ಕೂಡ ಗುಂಪಿನಲ್ಲಿ ಮೆಸೇಜ್ ಕಳುಹಿಸಲು ಸ್ಟಾರ್ಟ್ ಮಾಡ್ತಾನೆ. ದಿನುವಿನ ಮನೆಗೆ ಹೋಗಲು ತುಂಬಾ ಉತ್ಸುಕರಾಗಿದ್ದರು ಮತ್ತು ಒಬ್ಬರಿಗೊಬ್ಬರು ಹೇಳುತ್ತಿದ್ದರು, ಅವರು ದಿನುವಿನ ಮನೆಯಲ್ಲಿ ಯಾವ ಡ್ರೆಸ್ ಧರಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಎಲ್ಲರೂ ನಿರ್ಧರಿಸಿದರು, ಅವರು ಖಂಡಿತವಾಗಿಯೂ ದಿನುವಿನ ಫ್ರೆಂಡ್ಸ್ ಬಳಿಗೆ ಹೋಗ್ತಾರೆ. ಆದರೂ ಅವರಿಗೆ ಏನನ್ನು ಹೇಳಲಿಲ್ಲ. ಈಗ ಅವನು ಅವುಗಳನ್ನು ನಿರಾಕರಿಸಲು ಸಹ ಸಾಧ್ಯವಾಗಲಿಲ್ಲ. ಅವನಿಗೆ ಬೇರೆ ದಾರಿ ಇರಲಿಲ್ಲ. ಅದಕ್ಕಾಗಿಯೇ ಅವರು ಈಗ ನೈನೋ ಅಂತ ಕರೆಯುತ್ತಾರೆ ಮತ್ತು ನನಗೆ ಬಾಡಿಗೆ ಮನೆ ಬೇಕು ಅಂತ ಹೇಳ್ತಾರೆ. ಆ ಮನೆ ತುಂಬಾ ಸುಂದರವಾಗಿರಬೇಕು ಮತ್ತು ನಾನು ಆ ಮನೆಯನ್ನು ಕೇವಲ ಒಂದು ದಿನಕ್ಕೆ ತೆಗೆದುಕೊಳ್ಳುತ್ತೇನೆ, ಅವಳು ಹೇಳ್ತಾರೆ. ಆದರೆ ಏಕೆ ದಿನು, ನಾನು ನನ್ನ ಫ್ರೆಂಡ್ರನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿಲ್ಲ ಅಂತ ಅವರು ಹೇಳ್ತಾರೆ. ಅವರು ನನ್ನ ಮನೆಯ ದುಬಾರಿ ವಸ್ತುಗಳನ್ನು ಹಾಳು ಮಾಡಿದರೆ ಏನು, ನಾನು ನಿನ್ನನ್ನು ಕರೆದಿದ್ದೇನೆ ನನಗೆ ಸಹಾಯ ಮಾಡಲು ಅಂತ ಅವನು ನೈನೋಗೆ ಹೇಳ್ತಾನೆ. ಸರಿ, ನಿನ್ನ ಕೆಲಸ ಮುಗಿಯುತ್ತದೆ ಎನ್ನುತ್ತಾಳೆ. ನಾನು ನಿಮಗಾಗಿ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ. ಪ್ರತಿಯಾಗಿ ಹಣವನ್ನು ಕೇಳುತ್ತಾಳೆ. ನಿನ್ನ ಗುಟ್ಟು ನನ್ನ ಬಳಿ ಭದ್ರವಾಗಿದೆ ಎಂದು ಹೇಳ್ತಾರೆ. ನಿಮ್ಮ ರಹಸ್ಯವನ್ನು ನಾನು ಯಾರಿಗೂ ಹೇಳುವುದಿಲ್ಲ. ದಿನು ಕೂಡ ಒಪ್ಪುತ್ತಾರೆ. ಇಷ್ಟು ಹಣ ಎಲ್ಲಿಂದ ತರುತ್ತಾರೆ ಎಂಬುದು ಈಗ ಪ್ರಶ್ನೆಯಾಗಿತ್ತು. ಅವನು ಈಗ ಏನು ಮಾಡ್ತಾನೆ ಅಂತ ಅವನು ತನ್ನ ಹೆತ್ತವರ ಹಣವನ್ನು ಕದಿಯಲು ಹೋಗ್ತಾನೆ. ನಂತರ ಅವನು ತನ್ನ ಧ್ವನಿಯನ್ನು ಕೇಳ್ತಾನೆ. ಅವರು ಇನ್ನೊಂದು ಕೋಣೆಯಲ್ಲಿ ಕುಳಿತು ಪರಸ್ಪರ ಮಾತನಾಡುತ್ತಿದ್ದರು. ಸಾಲದ ಬಗ್ಗೆ ಅವರು ಈ ತಿಂಗಳು ಪಾವತಿಸುವ ಅದೇ ಸಾಲದ ಬಗ್ಗೆ ಮಾತನಾಡುತ್ತಿರುತ್ತಾರೆ, ಏಕೆಂದರೆ ಅವರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಕೊನೆಗೂ ಆ ಸಾಲ ಮುಗಿಯಿತೆಂದು ಬಹಳ ಸಂತೋಷಪಟ್ಟರು. ನನ್ನ ಪೋಷಕರು ಹಣ ಸಂಪಾದಿಸಲು ತುಂಬಾ ಕಷ್ಟಪಟ್ಟಿದ್ದಾರೆ ಅಂತ ಅವನು ಭಾವಿಸ್ತಾನೆ ಮತ್ತು ನನ್ನ ಖ್ಯಾತಿಯನ್ನು ಉಳಿಸಲು ನಾನು ಅವುಗಳನ್ನು ಕದಿಯುತ್ತಿದ್ದೇನೆ. ಅದಕ್ಕಾಗಿಯೇ ಅವನು ಹಣವನ್ನು ಇಡ್ತಾನೆ. ಆದರೆ ನಂತರ ಅವನು ತನ್ನ ಫ್ರೆಂಡ್ರ ಬಗ್ಗೆ ಯೋಚಿಸುತ್ತಾನೆ. ಅವರು ಅವನ ಬಗ್ಗೆ ಏನು ಯೋಚಿಸುತ್ತಾರೆ ಅಂತ. ಅವರು ಅವನನ್ನು ಸುಳ್ಳುಗಾರ ಮತ್ತು ಮೋಸಗಾರ ಅಂತ ಕರೆಯುತ್ತಾರೆ. ಅದಕ್ಕಾಗಿಯೇ ಅವನು ಹಣವನ್ನು ತೆಗೆದುಕೊಳ್ತಾನೆ. ತದನಂತರ ಅವನು ಬ್ಯಾಂಕಿಗೆ ಹೋಗ್ತಾನೆ ಮತ್ತು ಅಲ್ಲಿಂದ ಸ್ವಲ್ಪ ಹಣವನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ತನ್ನ ಎಲ್ಲಾ ಕಾರ್ಯಗಳನ್ನು ಪೂರ್ಣಗೊಳಿಸಿದ ನಂತರ ಮನೆಗೆ ಹಿಂತಿರುಗುತ್ತಾನೆ. ಅವನ ತಂದೆ ಅವನನ್ನು ನೋಡಿದರು, ಆದರೆ ಆತ ಸಿಕ್ಕಿರಲಿಲ್ಲ. ಅವನಿಗೂ ಅವನ ಮೇಲೆ ಅನುಮಾನವಿರಲಿಲ್ಲ. ಮರುದಿನ ಅವಳು ಅವನಿಗೆ ಬಾಡಿಗೆಗೆ ನೀಡಬೇಕೆಂದು ನೈನೋ ಅವನಿಗೆ ಮನೆ ತೋರಿಸ್ತಾನೆ. ಅವಳು ಹೇಳ್ತಾರೆ, ಈ ಮನೆ ಚೆನ್ನಾಗಿದೆ. ಹೌದು, ಚೆನ್ನಾಗಿದೆ ಅಂತ ದಿನು ಹೇಳಿದಳು. ಆದರೆ ಅದು ನನ್ನ ಮನೆಗಿಂತ ಸ್ವಲ್ಪ ಚಿಕ್ಕದಾಗಿದೆ. ಆಗ ಅವನ ಫ್ರೆಂಡ್ ಅವನ ಮನೆಗೆ ಬಂದಿದ್ದನ್ನು ನೋಡಿದೆವು. ಅವನು ಅವರ ಮುಂದೆ ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾನೆ. ಅವನು ಬಹಳ ಶ್ರೀಮಂತನಾಗಿದ್ದನಂತೆ. ಆಗ ನೈನೋ ಮನೆಯ ಸರ್ವೆಂಟ್ರನ್ನು ಕರೆಯುತ್ತಾನೆ. ಸರ್ವೆಂಟ್ರನ್ನು ನೋಡಿ ಅವನು ಶಾಕ್ ಆಗುತ್ತಾನೆ, ಏಕೆಂದರೆ ಇಲ್ಲಿಗೆ ಬಂದಿದ್ದ ಸರ್ವೆಂಟ್ ಅಂತ ಅವನು ಕಲಿಯುತ್ತಾನೆ. ಅವನ ತಾಯಿ ಮತ್ತು ತಂದೆ ಬೇರೆ ಯಾರೂ ಅಲ್ಲ, ಆತ ಕದ್ದಿದ್ದ ಹಣ ಪೂರೈಸಲು ಇಲ್ಲಿ ಕೆಲಸಕ್ಕೆ ಬಂದಿದ್ದರು. ಅವನು ನಾಚಿಕೆ ಪಡ್ತಾನೆ. ಅವನಿಗೆ ಏನೂ ಅರ್ಥವಾಗುತ್ತಿಲ್ಲ. ಅವರ ರಹಸ್ಯ ಈಗ ಎಲ್ಲರಿಗೂ ಬಹಿರಂಗವಾಗುತ್ತೆ ಅಂತ ಅವರು ಭಾವಿಸುತ್ತಾರೆ. ಆದರೆ ಅವನ ಬಡ ತಾಯಿ ಮತ್ತು ತಂದೆ ಅವನ ಖ್ಯಾತಿಗಾಗಿ ಅವನ ಫ್ರೆಂಡ್ಗೆ ಏನನ್ನೂ ಹೇಳಬೇಡ. ಇದರ ನಂತರ ಅವನ ಫ್ರೆಂಡ್ ಡೈನಿಂಗ್ ಟೇಬಲ್ನಲ್ಲಿ ಕುಳಿತುಕೊಳ್ತಾರೆ. ಅವರು ರುಚಿಕರವಾದ ಊಟ ಮತ್ತು ಪಾನೀಯಗಳೊಂದಿಗೆ ಬಡಿಸಲಾಗುತ್ತದೆ. ಅವರು ಅದನ್ನು ಕುಡಿದಾಗ ಅವರು ನೋಡ್ತಾರೆ, ಇದು ಕೇವಲ ಹಣ್ಣಿನ ರಸ ಅಂತ. ಅವರೆಲ್ಲರೂ ಸರ್ವೆಂಟ್ನ ಮೇಲೆ ಅಂದರೆ ದಿನುವಿನ ತಂದೆಯ ಮೇಲೆ ಕೋಪಗೊಳ್ಳುತ್ತಾರೆ. ಅದರ ಮೇಲೆ ದಿನುವಿನ ತಂದೆ ಅವರಿಗೆ ಹೇಳ್ತಾನೆ, ಮಕ್ಕಳೇ, ನೀವು ಮದ್ಯಪಾನ ಮಾಡುವಷ್ಟು ವಯಸ್ಸಾಗಿಲ್ಲ. ಇದನ್ನು ಕೇಳಿದ ಪಾಪ್ ತುಂಬಾ ಕೋಪಗೊಳ್ಳುತ್ತಾನೆ. ಅವನು ಹೇಳ್ತಾನೆ, ನೀನು ಯಾರು? ನಾವು ಏನು ಮಾಡಬೇಕೆಂದು ನೀವು ನಮಗೆ ಕಲಿಸುತ್ತೀರಾ? ಅವನು ನೋಡುತ್ತಿದ್ದರು ದಿನು ಕೂಡ ಅಲ್ಲಿ ಏನನ್ನೂ ಹೇಳುವುದಿಲ್ಲ. ಅವನ ಫ್ರೆಂಡ್ಗೆ ಅವನ ತಂದೆಯನ್ನು ಅವಮಾನಿಸುತ್ತಿದ್ದಾರೆ ಅಂತ. ಆದರೆ ಅವನು ಮೌನವಾಗಿರುತ್ತಾನೆ ಮತ್ತು ನಂತರ ಅವನ ಫ್ರೆಂಡ್ಗೆ ಸಹ ಹೇಳ್ತಾರೆ, ಅವರಿಗೆ ವೈನ್ ಬೇಕು ಅಂತ. ದಿನುಗೆ ಏನೂ ಅರ್ಥವಾಗಲಿಲ್ಲ, ಏನು ಮಾಡಬೇಕು. ಅವನು ಈಗ ತನ್ನ ಫ್ರೆಂಡ್ ಅಂತ ಭಾವಿಸ್ತಾನೆ. ತನ್ನ ತಾಯಿ ಮತ್ತು ತಂದೆಯ ಮುಂದೆ ವೈನ್ ಕುಡಿಯುತ್ತಾನೆ. ಅವನು ಕುಡಿಯಬೇಕು. ಅವನ ತಾಯಿ ಮತ್ತು ತಂದೆ ವೈನ್ ತರ್ತಾರೆ. ದಿನು ಕೂಡ ತನ್ನ ಫ್ರೆಂಡ್ರ ಜೊತೆ ಕುಡಿಯಬೇಕು. ದಿನುವಿನ ಗೆಳೆಯರು ಅವನ ಅಪ್ಪ ಅಮ್ಮನನ್ನು ತುಂಬಾ ಅವಮಾನಿಸುತ್ತಿದ್ದರು. ಆದರೆ ಈ ಎಲ್ಲದರಲ್ಲೂ ನಾವು ಅದನ್ನು ನೋಡ್ತೇವೆ ಮತ್ತು ಅವನು ಅವರಿಗೆ ಏನನ್ನೂ ಹೇಳಲಿಲ್ಲ. ಈಗ ನೀವು ಇಲ್ಲಿಂದ ಬೇರೆ ಕೋಣೆಗೆ ಹೋಗಬೇಕಾಗುತ್ತದೆ. ಎಲ್ಲದಿಂದ ಪಾರಾಗಲು ದಿನು ತನ್ನ ಗೆಳೆಯರಿಗೆ ಹೇಳ್ತಾನೆ. ಅಲ್ಲಿಗೆ ಹೋದ ಮೇಲೆ ದಿನುವಿನ ತಂದೆ ತಾಯಿಯ ಬಗ್ಗೆಯೂ ಮಾತನಾಡುತ್ತಿದ್ದರು. ದಿನುವಿನ ಸರ್ವೆಂಟ್ರು ತುಂಬಾ ಕೆಟ್ಟ ಸ್ವಭಾವದವರು. ಈಗ ಅವರು ಇಲ್ಲಿ ಆಟ ಆಡ್ತಾರೆ. ಬಂದೂಕು ತೆಗೆದುಕೊಂಡು ಒಬ್ಬೊಬ್ಬರಾಗಿ ಗುಂಡು ಹಾರಿಸುತ್ತಾರೆ. ಬಂದೂಕಿನಲ್ಲಿ ಬುಲೆಟ್ ಇಲ್ಲ ಎಂಬುದು ಅವರಿಗೆ ಗೊತ್ತಿತ್ತು. ಆದರೆ ಈಗ ಅವರು ರಿಸ್ಕ್ ತೆಗೆದುಕೊಳ್ಳಲು ಬಯಸಿದ್ದಾರೆ. ಅವರು ತಮ್ಮ ತಲೆಯ ಮೇಲೆ ಬಂದೂಕನ್ನು ಒಂದೊಂದಾಗಿ ಇಟ್ಟುಕೊಂಡು ಗುಂಡು ಹಾರಿಸುತ್ತಾರೆ. ದಿನು ಸರದಿ ಬಂದಾಗ ಅವನ ತಂದೆ ಅಲ್ಲಿಗೆ ಬಂದರು ಮತ್ತು ಅವನು ಎಲ್ಲಾ ಮಕ್ಕಳಿಗೆ ಹೇಳ್ತಾನೆ, ನೀವು ಯಾಕೆ ಇಂತಹ ಅಪಾಯಕಾರಿ ಆಟ ಆಡುತ್ತಿದ್ದೀರಿ? ನಿನಗೆ ಗೊತ್ತಿಲ್ಲವೇ ನಿನ್ನ ಅಪ್ಪ ಅಮ್ಮ ನಿನ್ನನ್ನು ತುಂಬಾ ಪ್ರೀತಿಸುತ್ತೀಯಾ ಮತ್ತು ನೀನು ಅಂತಹ ಆಟಗಳನ್ನು ಆಡುತ್ತೀಯಾ ಅಂತ ಕೇಳ್ತಾರೆ. ಅವರಿಗೆ ಇದು ಸ್ವಲ್ಪವೂ ಇಷ್ಟವಿಲ್ಲ. ದಿನುವಿನ ಫ್ರೆಂಡ್ ಪಾಪ್ ತನ್ನ ತಂದೆಯೊಂದಿಗೆ ಜಗಳವಾಡಲು ಸ್ಟಾರ್ಟ್ ಮಾಡ್ತಾನೆ. ಅವನು ದಿನುವಿನ ತಂದೆಯನ್ನು ಬೀಳಿಸ್ತಾನೆ. ದಿನುವಿನ ಅಪ್ಪ ಸತ್ತಂತೆ ಅನಿಸಿತು. ಆಗ ಅಲ್ಲಿಗೆ ದಿನುವಿನ ಅಮ್ಮನೂ ಬರುತ್ತಾಳೆ. ಅವಳು ಗನ್ ಹಿಡಿದು ಹೇಳ್ತಾಳೆ, ನನ್ನ ಗಂಡನ ಹತ್ತಿರ ಯಾರೂ ಬರುವುದಿಲ್ಲ ಅಂತ. ಆದರೆ ತುಂಬಾ ಕೋಪಗೊಂಡ ಪಾಪ್ ದಿನುವಿನ ತಾಯಿಯನ್ನು ಬೀಳಿಸ್ತಾನೆ. ಈಗ ಎಲ್ಲರೂ ದಿನುವಿನ ಸರ್ವೆಂಟ್ರನ್ನು ಕೊಂದರು ಅಂತ ಭಾವಿಸಿದರು. ಎಲ್ಲರೂ ಚಿಂತಿತರಾಗಿದ್ದರು. ದಿನು ಏನೂ ಹೇಳುತ್ತಿರಲಿಲ್ಲ. ಮುಂದೇನು ಮಾಡಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ.
ಆದರೆ ನೈನು ಹಿಂದೆ ನಿಂತಿರುವುದನ್ನು ನಾವು ನೋಡ್ತೇವೆ. ಇದನ್ನೆಲ್ಲ ನೋಡಿ ನಗುತ್ತಿದ್ದ. ಅವಳನ್ನು ನೋಡಿದಾಗ ಅನಿಸಿತು, ಅವಳು ಈ ಎಲ್ಲ ನಾಟಕವನ್ನು ಉದ್ದೇಶಪೂರ್ವಕವಾಗಿ ನೋಡಲು ಬಯಸಿದ್ದಳು. ದಿನುವಿನ ನಿಜ ಸ್ಥಿತಿ ಅವಳಿಗೆ ಆಗಲೇ ತಿಳಿದಿತ್ತು. ಮತ್ತೆ ತನ್ನ ಮನೆಗೆ ಬಂದ ದಿನುವನ್ನು ನೋಡ್ತೇವೆ. ಅವನು ತನ್ನ ತಾಯಿ ಮತ್ತು ತಂದೆಯನ್ನು ತನ್ನ ಮುಂದೆ ನೋಡ್ತಾನೆ. ಅವರು ಮೇಜಿನ ಬಳಿ ಕುಳಿತಿದ್ದರು. ಅವರ ಮುಂದೆ ಏನನ್ನೂ ಹೇಳುವುದಿಲ್ಲ. ಅವರ ಮುಂದೆ ಅವನು ಸಂಪೂರ್ಣವಾಗಿ ಮೌನವಾಗಿದ್ದನು, ಏಕೆಂದರೆ ಅವನು ತುಂಬಾ ನಾಚಿಕೆ ಪಡುತ್ತಿದ್ದನು. ಅವನ ತಾಯಿ ಮತ್ತು ತಂದೆ ಅವನಿಗೆ ಹೇಳ್ತಾರೆ, ಹೋಗಿ ಬಟ್ಟೆ ಬದಲಾಯಿಸಿ ತಿನ್ನು ಬಾ. ವಾಸ್ತವವಾಗಿ ಪಾಪ್ ಅವರನ್ನು ತಳ್ಳಿದಾಗ ಅವನ ತಾಯಿ ಮತ್ತು ತಂದೆ ಮೂರ್ಛೆ ಹೋದರು ಮತ್ತು ಅವರು ತಮ್ಮ ಪ್ರಜ್ಞೆಗೆ ಬಂದಾಗ ಏನನ್ನು ಸತ್ಯವನ್ನು ಪಡಿಸದಿರಲು ಅವರಿಗೆ ಮೊದಲಿಗಿಂತ ಹೆಚ್ಚಿನ ಹಣವನ್ನು ನೀಡಲಾಯಿತು. ನಂತರ ಅದೇ ಹಣದೊಂದಿಗೆ ಮನೆಗೆ ಬಂದರು. ಕೊನೆಗೆ ಗಾಯಗೊಂಡಿದ್ದ ದಿನುವಿನ ಅಪ್ಪ ಅಮ್ಮನನ್ನು ನೋಡ್ತೇವೆ. ಅವರ ಮುಖದಲ್ಲಿ ಸಾಕಷ್ಟು ಗುರುತುಗಳಿದ್ದವು. ದಿನುವಿನ ಗೆಳೆಯರು ಇವರೊಂದಿಗೆ ಇದನ್ನೆಲ್ಲ ಮಾಡಿದರು. ಅವರು ತಮ್ಮ ಮಗ ದಿನು ಜೊತೆ ಕುಳಿತು ಊಟ ಮಾಡುತ್ತಿದ್ದಾರೆ ಮತ್ತು ಅವರು ಗಳಿಸಿದ ಅದೇ ಹಣವು ಮೇಜಿನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀವು ಏನೇ ಇರಲಿ ಯಾವಾಗಲೂ ಸಂತೋಷವಾಗಿರಿ, ಯಾರ ಮುಂದೆಯೂ ನಿಮ್ಮನ್ನು ತೋರಿಸಿಕೊಳ್ಳಬೇಡಿ. ಮತ್ತು ಈ ದೃಶ್ಯವನ್ನು ತೋರಿಸುವ ಮೂಲಕ ಈ ಕತೆ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.